ರಾಜ್ಯ ಮಟ್ಟದ ಯುವಜನೋತ್ಸವಕ್ಕೆ ತೆರೆ ಬಿದ್ದಿದೆ. ಸೋಮವಾರ ಸಂಜೆ ನಗರದ ಬಿಐಟಿ ಕಾಲೇಜಿನ SSMallikarjun ಸಭಾಂಗಣದಲ್ಲಿ ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದು, ಶಾಸಕ BP Harish ಕಾರ್ಯಕ್ರಮದಲ್ಲಿ ರಾಜಕೀಯ ಭಾಷಣ ಮಾಡಿದ್ದು ವಾಗ್ವಾದಕ್ಕೆ ಕಾರಣವಾಯಿತು. ಶಾಸಕ BP Harish ತಮ್ಮ ಭಾಷಣದಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅವಕಾಶ ಕಲ್ಪಿಸಿ ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವ ಸರ್ಕಾರ ಬಸ್ ಸಂಖ್ಯೆ ಕಡಿಮೆ ಮಾಡಿದೆ. ಚುನಾವಣಾ ರಾಜಕಾರಣ ಜೊತೆಗೆ ಅಭಿವೃದ್ಧಿಗೂ ಒತ್ತು ನೀಡಬೇಕು, ಇಲ್ಲದೇ ಇದ್ದರೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರ ಎದುರು ಮುಖ ಮುಚ್ಚಿಕೊಂಡು ಹೋಗಬೇಕಾಗುತ್ತದೆ ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶಾಸಕ BP Harish ರಾಜಕೀಯ ಮಾತನಾಡಿದ್ದಕ್ಕೆ ಪ್ರೇಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದರೆ, ಯುವ congress ಮುಖಂಡರು ಮೇಯರ್ ಚಮನ್ ಸಾಬ್, ಶಾಸಕ ಕೆಎಸ್ ಬಸವಂತಪ್ಪ ಆಕ್ಷೇಪ ವ್ಯಕ್ತಪಡಿಸಿದರು. ಇದರಿಂದ ಕೆರಳಿದ ಶಾಸಕ BP Harish ಭಾಷಣಕ್ಕೆ ಅಡ್ಡಿಪಡಿಸಿದರೆ ಸರಿಯಿರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಶಾಸಕರಾದಂಥ ಬಸವಂತಪ್ಪನವರೇ, ಏನೇ ಇರಲಿ, ರಾಜಕೀಯ ಏನೇ ಇರಲಿ, ನಾವು ಚುನಾವಣೆ ಗೆಲ್ಲೋದ್ರ ಜೊತೆಗೆ ನಮ್ಮ ರಾಜ್ಯ, ನಮ್ಮ ದೇಶ ಅಭಿವೃದ್ಧಿಯತ್ತ ಕೂಡ ಗಮನ ಹರಿಸಬೇಕು. 50% ಚುನಾವಣೆ ಕಡೆ ಗಮನ ಇರಬೇಕು, ಇನ್ನು 50% ದೇಶ, ರಾಜ್ಯ, ಸಂಸ್ಕೃತಿ ಉಳಿಸ್ಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಕೂಡ ನಾವು ಗಮನವನ್ನು ಕೊಡಬೇಕು. ಇದನ್ನು ತಾವು ಶಾಸಕಾಂಗ ಸಭೆಯಲ್ಲಿ ಹೇಳೋದ್ರ ಮೂಲಕ ಇನ್ನು 3 ವರ್ಷ ಅಭಿವೃದ್ಧಿ ಮಾಡೋಣ, ಹಾಳಾಗಿರೋ ರಸ್ತೆಯನ್ನು ಸರಿಪಡಿಸೋಣ. ಅದರ ಜೊತೆಗೆ ಇವತ್ತು ಉಚಿತವಾಗಿ ಬಸ್ ನಾವು ಕೊಡ್ತಾ ಇದ್ದೀವಿ, ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡ್ತಾ ಇದ್ದೀವಿ. ಆದರೆ ಬಸ್ಸಿನ ಸಂಖ್ಯೆ ಕಡಿಮೆ ಆಗಿದೆ. ಶಾಲೆಗಳಿಗೆ ಹೋಗ್ತಕ್ಕಂಥ ಮಕ್ಕಳು ಗಲಾಟೆ ಮಾಡ್ತಾ ಇದ್ದಾರೆ, ನಮಗೆ ಬಸ್ ಹೋಗ್ತಾ ಇಲ್ಲ ಅಂತ. ಈಗ ನಾನು ಫೋನಲ್ಲಿ ತೋರಿಸ್ತೀನಿ, ಜಿಲ್ಲಾಧಿಕಾರಿಗಳಿಗೆ ತೋರಿಸ್ತೀನಿ. ಒಂದು ನಿಮಿಷ, ನಾನು ಕೇಳಿ ಸಮಾಧಾನ ಮುಗಿಸ್ತೀನಿ, ಕೇಳಪ್ಪ ಕೇಳಪ್ಪ. ಇವಾಗ ಬಸವಂತಪ್ಪನವ್ರು ಹೇಳಿದಾಗಲೂ ನಾನು ಸುಮ್ಮನೆ ಕೂತಿದ್ನಲ್ಲ, ಬಸವಂತಪ್ಪನವ್ರು ಹೇಳಿದಾಗ ನೀವು ಪ್ರತಿಭಟಿಸ್ಬೇಕಾಗಿತ್ತು. ದಯವಿಟ್ಟು ನೋಡಿ, ಬಸವಂತಪ್ಪ ಆಯ್ತು, ಬಸವಂತಪ್ಪನವ್ರು ಹೇಳಿದಾಗ ನಾನು ಸುಮ್ಮನಿದ್ದೀನಿ, ಕೂತ್ಕೊಳ್ಳಿ. ಹಾಗಾಗಿ ನಾನು ಹೇಳ್ತೀನಿ ನೋಡಿ, ಇವತ್ತು ಈ ಸಭೆಯಲ್ಲಿ ಒಂದ್ ನಿಮಿಷ ನೋಡಿ, ಈ ಸಭೆಯಲ್ಲಿ ಬಸವಂತಪ್ಪನವರ ಮಾತನ್ನು ನಾವು ಕೇಳಿದೀವಿ, ನೀವು ಕೇಳಿದಿರಿ. ಬಸವಂತಪ್ಪನವ್ರ ಮಾತನ್ನ ನಾನು ಕೇಳಿದ್ದೀನಿ, ನೀವು ಕೇಳಿದಿರಿ, ನನ್ನ ಮಾತನ್ನು ನೀವು ಕೇಳಿ. ಕೇಳಪ್ಪ ಕೇಳಪ್ಪ, ನೀವು ನೋಡಿ, ನಾನು ಮಾತಾಡ್ತೀನಿ, ಕ್ಲೋಸ್ ಮಾಡ್ತೀನಿ. ಏ ಅಣ್ಣ ಕುತ್ಕೋಬೇಕು, ಕುತ್ಕೊಳ್ಳೋಣ, ಕುತ್ಕ ರೀ, ಕಳಿಸಿ ಅವ್ರನ್ನ, ಕಳಿಸಿ ಅವ್ರನ್ನ, ಕಳಿಸಿ ಅವ್ರನ್ನ. ಯಾಕೆ ಯಾಕೆ? ಅದಕ್ಕೆ ಸುಮ್ಮನೆ ಬಿಡ್ತಾರೆ, ಮುಗಿಸ್ತೀನಿ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಗಾಗಿ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಸ್ನೇಹಿತರಾದಂಥ ಬಸವಂತಪ್ಪನವರು ನಾನು ಹೇಳಿರ್ತಕ್ಕಂಥ ವಿಚಾರಗಳನ್ನು ಅವರು ಗಮನದಲ್ಲಿಟ್ಕೊಂಡು ನಮ್ಮ ರಾಜ್ಯದ ಅಭಿವೃದ್ಧಿಯತ್ತ ಬಸವಂತಪ್ಪನವರು ಕೈ ಜೋಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸ್ರಿ, ಆದರೆ ನಿಮಗೆ ಗೊತ್ತಿರಲಿ ಅಭಿವೃದ್ಧಿ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಯಶಸ್ವಿ ಯುವಜನೋತ್ಸವ, ಯಶಸ್ವಿ ಯಶಸ್ವಿ ಯುವಜನೋತ್ಸವ ಕಾರ್ಯಕ್ರಮವನ್ನು davanagere ನಾವೆಲ್ಲರೂ ಸೇರಿ ಮಾಡಿದ್ದೀವಿ.